ನಾವು ಒಳಗಡೆಯಿಂದ ಏನು ಯೋಚಿಸ್ತೀವೋ ಅದೇ ನಮಗೆ ಹೊರಗಡೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಆತ್ಮವಿಶ್ವಾಸ ಇಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದರೆ, ಯೋಚಿಸ್ತಾ ಇದ್ದರೆ, ಹೊರಗಡೆ ಸಿಚುವೇಶನಲ್ಲಿ ನಾನು ಅದೇ ರೀತಿಯ ನರ್ವಸ್ನೆಸ್ ಫೀಲ್ ಮಾಡ್ತೀನಿ, ಆತ್ಮವಿಶ್ವಾಸದ ಕೊರತೆ ಫೀಲ್ ಮಾಡ್ತೀನಿ. ನಾನು ಚೆನ್ನಾಗಿಲ್ಲ ಅಂತ ಯೋಚಿಸ್ತಾ ಇದ್ದರೆ, ಹೊರಗಡೆ ಯಾರಾದರೂ ನನ್ನ ನೋಡಿದ್ರೆ ನಾನು ಚೆನ್ನಾಗಿಲ್ಲ ಅದಕ್ಕೆ ಅವ್ರು ನೋಡ್ತಾ ಇದ್ದಾರೆ, ಆ ರೀತಿ ಅರ್ಥ ಮಾಡ್ಕೊಳ್ತೀನಿ. ಅಂದರೆ ಎಲ್ಲ ಮನಸ್ಸಿನ ಆಟ, ಹೇಗೆ ಒಳಗೋ ಹಾಗೇ ಹೊರಗೆ. ನಾವೇನು ಮಾಡಬೇಕಂದ್ರೆ ನಮಗೇನು ಬೇಕು, ನಾವೇನು ಸೃಷ್ಟಿ ಮಾಡಬೇಕು, ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ, ಕಲ್ಪಿಸ್ಕೊಳ್ಬೇಕಾಗತ್ತೆ. ಈ ಫೇಲ್ಯೂರ್, ಸೋಲು, ಅದು ಸಹ ನಮ್ಮನ್ನು ಏನಾದರೂ ಕಲಿಸ್ಲಿಕ್ಕೆ ಬಂದಿರುತ್ತೆ. ನಮ್ಮದೇ ಕರ್ಮದ ಫಲ. ಸೋತಾಗ ಕಲಿತಂಥ ಪಾಠ ಏನಿದೆ ಅದೇ ನಮ್ಮನ್ನು ಜೀವನ ಏನು ಅಂತ ಅರ್ಥ ಮಾಡಿಸ್ತದೆ. ನನಗೂ ಸಹ ಅರ್ಥ ಆಗಿದ್ದೇನೆಂದರೆ, ನಮ್ಮ ಸಮಯ ಬರಬೇಕಾಗತ್ತೆ. ಅಲ್ಲಿ ತನಕ ನಾವು ಅಲ್ಲಿ ಇಲ್ಲಿ ಅಲಿತಾನೇ ಇರ್ತೀವಿ, ಏನೆಲ್ಲ ಮಾಡ್ತೀವಿ, ಕೈ ಹಿಡಿಯಲ್ಲ, ಸಾಲ ಸೋಲು ಇವನ್ನೇ ಅನುಭವಿಸ್ತಾ ಇರ್ತೀವಿ. ಸಮಯ ಬಂದಾಗ ಎಂಥ ವ್ಯಕ್ತಿ ಸಿಗ್ತಾರಂದರೆ ಅದೇ ನಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಸಹ ಆಗುತ್ತೆ. ಯಾವ ಉದ್ದೇಶಕ್ಕೆ ನಮ್ಮ ಜನ್ಮ ಆಗಿದೆಯೋ ಅದೇ ಸಿಗ್ತದೆ. ಆ ಕೆಲಸ ನಮ್ಮಿಂದ ಮಾಡಿಸಲಾಗ್ತದೆ. ಇಲ್ಲಿ ತನಕ ನಮ್ಮ ಜೀವನದಲ್ಲಿ ಏನೇನಾಗಿದೆಯೋ ಅದು ನಮ್ಮದೇ ಗೊತ್ತೋ ಗೊತ್ತಿಲ್ಲದೆ ಆದಂತಹ ಕರ್ಮ, ಅದರ ಫಲನೇ ಈಗ ನಾವು ಕಷ್ಟ, ನೋವು, ದುಃಖ, ಮೋಸ ಅಥವಾ ಆನಂದದ ಜೀವನ, ಸಂತೋಷ, ನೆಮ್ಮದಿ, ಶಾಂತಿ, ಅದರ ಫಲನೇ ಸಿಕ್ಕಿರೋದು. ನಾನು ಒಳ್ಳೆಯವನು, ಅವ್ರು ಬಂದು ನನಗೆ ಮೋಸ ಮಾಡಿದ್ರು, ನನ್ನಿಂದ ಕಿತ್ಕೊಂಡು ಹೋದರು, ಆ ರೀತಿ ಆಗಲ್ಲ. ನಾನೇನಾದರೂ ತಗೊಂಡಿರಬೇಕು, ಬಂದು ತಗೊಂಡೋಗಿರ್ತಾರೆ. ಈ ರೀತಿ ನಿಮಗೆ ಸರಿಯಾಗಿ ಅರ್ಥ ಆದರೆ ಇನ್ನು ಮುಂದೆ ನೀವು ಟೆನ್ಷನ್ ಮಾಡ್ಕೊಳ್ಳಲ್ಲ. ಶುಭ ಅಶುಭ, ಒಳ್ಳೆ ಜನ ಕೆಟ್ಟ ಜನ, ಈ ಜಾಗ ಚೆನ್ನಾಗಿಲ್ಲ, ಆ ರೀತಿ ಇರಲ್ಲ. ವ್ಯಕ್ತಿಯ ಕರ್ಮ ಇರ್ತದೆ. ಮೇನ್ ರೋಡಲ್ಲಿ ಅಂಗಡಿ ಇಟ್ಟರೆ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಆ ರೀತಿ ಇಲ್ಲ. ಮೇನ್ ರೋಡಲ್ಲೇ ಲಾಸ್ ಮಾಡ್ಕೊಂಡಂಥವ್ರು ಇದ್ದಾರೆ, ಒಬ್ಬ ಲಾಭ ಚೆನ್ನಾಗಿ ತೆಗಿತಾನೂ ಇರ್ಬೋದು. ಅದು ಅವರವರ ಕರ್ಮ ಯಾವ ರೀತಿ ಇದೆ ಅದರ ಫಲ ಅವರಿಗೆ ಸಿಗ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ಒಂದೇ ಕಡೆ ಪ್ರಾವಿಷನ್ ಸ್ಟೋರ್ ಎರಡು ಇರ್ತವೆ ಅಂದ್ಕೊಳ್ಳೋಣ. ಒಬ್ಬರ ಅಂಗಡೀಲಿ ತುಂಬ ಜನ ತುಂಬಿರ್ತಾರೆ, ಇನ್ನೊಂದು ಅಂಗಡೀಲಿ ಖಾಲಿ ಹೊಡಿತಾ ಇರುತ್ತೆ. ಯಾಕೆ ಹೀಗೆ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮಿಂಗ್ ಫಿಟ್ ಆಗಿಬಿಟ್ಟದೆ. ಅದೇ ರೀತಿ ನಾವು ನಡ್ಕೊಂಡು ಬರ್ತೀವಿ, ಫಲ ಅನುಭವಿಸ್ತೀವಿ. ನೀವು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಯಾರಾದರೂ ಬಂದು ಈ ಅಂಗಡಿ ವಾಸ್ತು ಸರಿ ಇಲ್ಲ, ಮುಂಚೆ ಬಂದಂಥವರು ಲಾಸ್ ಮಾಡ್ಕೊಂಡು ಹೋಗಿದ್ದಾರೆ, ಈ ಅಂಗಡಿಗೆ ದುಡ್ಡು ಸುರಿದು ಹೋಗಿದ್ದಾರೆ ಅಂತ ಏನಾದರೂ ಹೇಳಿದರು, ನೀವು ಅವರ ಮಾತನ್ನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇಳಿಸ್ಕೊಂಡ್ರಿ ಅಂದರೆ ನೀವು ಲಾಸ್ ಮಾಡ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಯಾಕಂದರೆ ಎಲ್ಲ ಆಟ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನದು. ನಾನು ಸುಮಾರು 40-50 ವರ್ಷದವ್ರ ಹತ್ರ ಮಾತಾಡಿದಾಗ ಕೆಲವೊಬ್ಬರಿಗೆ ಪೊಲೀಸ್ ಅಂದರೆ ಭಯ, ಕೆಲವೊಬ್ಬರಿಗೆ ದೆವ್ವ ಭೂತ ಅಂದರೆ ಭಯ. ಯಾಕೆ ಗೊತ್ತಾ?
ಚಿಕ್ಕ ವಯಸ್ಸಲ್ಲಿ ಅವ್ರ ಮೈಂಡಲ್ಲಿ ಅವರಮ್ಮ ಊಟ ಮಾಡಬೇಕಾದ್ರೆ ಊಟ ಮಾಡೋ ಇಲ್ಲಾಂದರೆ ಪೊಲೀಸ್ ಬಂದು ಹಿಡ್ಕೊಂಡು ಹೋಗ್ತಾರೆ, ಊಟ ಮಾಡೋ ಇಲ್ಲಾಂದರೆ ದೆವ್ವ ಬರುತ್ತೆ, ಈ ರೀತಿ ಪ್ರೋಗ್ರಾಮಿಂಗ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಮಕ್ಕಳೆಲ್ಲ 40-50 ಆಗಿದೆ, ಆದರೂ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮಿಂಗ್ ಏನಾಗಿದೆ, ಈಗಲೂ ಸಹ ನನ್ನ ಮುಂದೆ ಯಾರಾದರೂ ಮಕ್ಕಳನ್ನ ಪೆದ್ದ, ದಡ್ಡ, ಮುಟ್ಟಾಳ, ಓದಲ್ಲ, ಇವನು ದೊಡ್ಡವನಾದಮೇಲೆ ಗಾರೆ ಕೆಲಸಕ್ಕೆ ಹೋಗೋದು, ಈ ರೀತಿ ಏನಾದರೂ ಅಂತ ಇದ್ದರೆ ನಾನು ಪಾಲಕರನ್ನು ಬೈತೀನಿ, ಏನು ಪ್ರೋಗ್ರಾಮಿಂಗ್ ಮಾಡ್ತಾಯಿದ್ದೀರಾ? ನಾವೇನು ಮಾಡಬೇಕು ಅಂದರೆ ನಮ್ಮ ಜೀವನದಲ್ಲಿ ಬದಲಾವಣೆ ತಂದ್ಕೋಬೇಕು ಅಂದರೆ ಮೊದಲನೇದಾಗಿ ನಾವು ಕಷ್ಟ, ನೋವು, ದುಃಖ, ದಾರಿದ್ರ್ಯ ಏನಾದರೂ ಅನುಭವಿಸ್ತಾ ಇದ್ದೀವಿ ಅಂದರೆ ಏನು ಅರ್ಥ ಮಾಡ್ಕೋಬೇಕಂದ್ರೆ ಇದು ನನ್ನದೇ ಕರ್ಮದ ಫಲ. ಗೊತ್ತೋ ಗೊತ್ತಿಲ್ಲದೇನೋ, ಏನು ಮಾಡಿದ್ದೀನೋ, ಏನೇನು ಮಾಡ್ಲಿಕ್ಕೆ ಹೋಗಿ ಏನೇನು ಆಯಿತೋ ಅದೆಲ್ಲ ನನ್ನ ಕರ್ಮದ ಫಲ ನನಗೆ ಸಿಕ್ಕಿದೆ. ಸೈಲೆಂಟಾಗಿ ಅನುಭವಿಸ್ಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಆ ರೀತಿ ಆಗಬಾರ್ದು ಅಂದರೆ ಇವತ್ತಿಂದ ನೀವು ನಿಮ್ಮ ಶಬ್ದದಿಂದ, ನಿಮ್ಮ ವರ್ತನೆಯಿಂದ, ನಿಮ್ಮ ಮಾತಿಂದ, ನಿಮ್ಮ ಕೆಲಸದಿಂದ ಯಾರ ಮನಸ್ಸು ನೋಯಿಸದ ಹಾಗೆ, ಪ್ರಾಣಿ ಪಕ್ಷಿನೇ ಆಗಿರಲಿ ಮನುಷ್ಯನೇ ಆಗಿರಲಿ, ಯಾರ ಮನಸ್ಸು ನೋಯಿಸಬೇಡಿ, ಪ್ರಾಮಾಣಿಕರಾಗಿರಿ. ಈ ರೀತಿ ನೀವು ಮಾಡ್ತಾ ಬಂದ ಹಾಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ನೆಗೆಟಿವ್ ಫೀಡ್ ಆಗಿದೆಯೋ ಅದೆಲ್ಲ ಖಾಲಿ ಆಗ್ತಾ ಹೋಗುತ್ತೆ, ಪಾಸಿಟಿವ್ ತುಂಬ್ತಾ ಹೋಗುತ್ತೆ. ಎರಡನೇದು, ಒಳ್ಳೆಯದನ್ನು ಯೋಚನೆ ಮಾಡಿ, ಚಿಂತೆ ಮಾಡಬೇಡಿ. ಆಗಿದ್ದು ಆಗೋಯ್ತು, ಹಾಗೆ ಮಾಡಿದರೆ ಹೀಗಾಗ್ತಿತ್ತು, ಹೀಗೆ ಮಾಡಿದರೆ ಹಾಗಾಗ್ತಿತ್ತು, ಆ ರೀತಿ ಏನಿಲ್ಲ. ಒಳ್ಳೆ ಕೆಲಸ ಮಾಡ್ತಾ ಬನ್ನಿ, ಒಳ್ಳೆ ಯೋಚನೆ ಮಾಡಿ, ನಿಮ್ಗೇನು ಬೇಕು ಅದ್ರ ಬಗ್ಗೆ ಯೋಚಿಸಿ, ಏನು ಬೇಡವೋ ಅದ್ರ ಬಗ್ಗೆ ಅಲ್ಲ. ನಿಮಗೊಂದು ಒಳ್ಳೆ ಕೆಲಸ ಬೇಕಂದರೆ ಕೆಲಸದ ಬಗ್ಗೆ ಯೋಚಿಸಿ, ಅದ್ರ ಬಗ್ಗೆ ವಿಜುವಲೈಸೇಷನ್ ಮಾಡಿ, ಫೀಲ್ ಮಾಡಿ. ಆ ಕೆಲಸ ಸಿಕ್ಕಿದ್ರೆ ಏನೇನು ಆಗ್ಬೋದು, ನಾನು ಏನೇನು ಒಳ್ಳೇದು ಮಾಡ್ಬೋದು, ಯಾರ್ಯಾರು ಖುಷಿ ಆಗ್ತಾರೆ, ಯಾರ್ಯಾರ ಮುಖದಲ್ಲಿ ನಗು ಬರುತ್ತೆ, ಅದ್ರ ಬಗ್ಗೆ ಕಲ್ಪಿಸಿಕೊಳ್ಳಿ. ಅಂದರೆ ನಿಮ್ಗೇನು ಬೇಕೋ ಅದ್ರ ಬಗ್ಗೆ ಸ್ಪಷ್ಟತೆ ಇರಲಿ, ಅದ್ರ ಬಗ್ಗೆ ವಿಜುವಲೈಸೇಷನ್ ಮಾಡಿ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಕೆಟ್ಟ ದಿನಗಳು ಮುಗಿದಿದೆ, ಇನ್ನು ಮುಂದೆ ಒಳ್ಳೆಯದನ್ನು ಮಾಡ್ತಾ ಬನ್ನಿ. ಯಾರಿಗೆ ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ, ನಿಮ್ಮ ಮಾತಲ್ಲಿ ಕೊಂಕು ವ್ಯಂಗ್ಯ ಇರಲೇಬಾರ್ದು. ನಿಮಗೇನು ಬೇಕೋ ಅದನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ಪ್ರೀತಿ ವಿಶ್ವಾಸ ಬೇಕು ಅಂದರೆ ಪ್ರೀತಿ ವಿಶ್ವಾಸ ಹಂಚಿ. ನಿಮಗೆ ದುಡ್ಡು ಬೇಕು ಅಂದರೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲಾದರೂ ತರಕಾರಿ ತರಲಿಕ್ಕೆ ಹೋದರೆ ಕಂಜೂಸಿತನ ಮಾಡಬೇಡಿ, ಚೌಕಶಿ ಮಾಡಬೇಡಿ, ಖುಷಿ ಖುಷಿಯಾಗಿ ಕೊಡಿ. ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಪ್ರಕೃತಿ ನಿಯಮ. ನೀವು ಜನರಿಗೆ ನಿಮ್ಮ ಮಾತಿಂದ ಚುಚ್ಚೋದು, ಮೋಸ ಮಾಡೋದು, ವ್ಯಂಗ್ಯ ಆಡೋದು, ಈ ರೀತಿ ಮಾಡಿದ್ರೆ ಅದನ್ನೇ ನಿಮ್ಮ ಜೀವನದಲ್ಲಿ ವಾಪಸ್ ಪಡಿತೀರ. ಏನು ಬೇಕು ಡಿಸೈಡ್ ಮಾಡ್ಕೊಳ್ಳಿ. ನನ್ನ ಜೀವನದಲ್ಲಿ ಒಳ್ಳೇದಾಗಬೇಕು, ನಾನು ಆರೋಗ್ಯವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ಅದ್ರ ಕಡೆಗೆ ಗಮನ ಹರಿಸಿ. ಯಾಕಂದರೆ ನಿಮ್ಮ ಜೀವನ ಸುಧಾರಿಸುವ ಜವಾಬ್ದಾರಿ ನೀವೇ ತಗೋಬೇಕಾಗತ್ತೆ. 2024 ಕಷ್ಟ, ನೋವು, ಚಿಂತೆ, ಟೆನ್ಷನ್ನು, ನೆಗೆಟಿವಿಟಿ, ಡಿಪ್ರೆಷನ್ನು ಇಂಥದ್ರಲ್ಲೇ ಕಳೀತು ಅಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತರ್ತಾ ಬನ್ನಿ. 2025 ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತಿಂದಲೇ ನಿರ್ಧಾರ ಮಾಡಿ, ನಾನು ಪ್ರಾಮಾಣಿಕನಾಗಿರ್ತೀನಿ, ಪ್ರೀತಿ ವಿಶ್ವಾಸ ಹಂಚ್ತೀನಿ ಅಂತ. ಏನು ಗೊತ್ತಾ, ನಮಗೇನು ದುಃಖ ಬಂದಿದೆ ಅದನ್ನು ನಾವೇ ಅನುಭವಿಸ್ಬೇಕಾಗತ್ತೆ. ಯಾರೂ ಸಹಾಯಕ್ಕೆ ಬರಲ್ಲ. ಬೇರೆಯವರು ಕೇಳಿಸ್ಕೋಬೋದು, ಸ್ವಲ್ಪ ಸಾಂತ್ವನ ಹೇಳ್ಬೋದು, ಆದರೆ ಅದರಿಂದ ನಾವೇ ನುಸುಳ್ಬೇಕು. ನನಗೂ ಸಹ ಬಿಸ್ನೆಸ್ ಲಾಸ್ ಆದಾಗ ಫೋನ್ ಬರ್ತಿದ್ವು. ಎಷ್ಟು ಫೋನ್ ಅಂದರೆ ಫೋನು ಸ್ವಿಚ್ ಆಫ್ ಮಾಡೋಂಗೂ ಇಲ್ಲ, ಅವ್ರ ನಂಬರು ಬ್ಲಾಕ್ ಮಾಡೋಂಗಿಲ್ಲ, ತಪ್ಪಿಸ್ಕೊಳ್ಳೋಂಗಿಲ್ಲ, ಎತ್ತಲೇಬೇಕು, ಮಾತಾಡಲೇಬೇಕು. ನನ್ನ ಮನಸ್ಥಿತಿ ಯಾವ ರೀತಿಯೇ ಇರಲಿ, ತುಂಬ ಡಿಸ್ಟರ್ಬ್ ಆಗಿದೆ. ಅದು ಸಹ ನನ್ನ ಕರ್ಮದ ಫಲನೇ ಆಗಿರ್ಬೋದು. ಅನುಭವಿಸಿದೆ. ಜೀವನದಲ್ಲಿ ಅಫರ್ಮೇಷನ್ನು, ವಿಜುವಲೈಸೇಷನ್ನು, ಗ್ರ್ಯಾಟಿಟ್ಯೂಡು, ಒಳ್ಳೊಳ್ಳೆ ಹ್ಯಾಬಿಟ್ಗಳನ್ನು ರೂಢಿಸ್ಕೊಂಡೆ. ನನ್ನ ಜೀವನದಲ್ಲಿ ನೆಗೆಟಿವಿಟಿ ದೂರ ಆಗ್ತಾಯಿದೆ, ಪಾಸಿಟಿವಿಟಿ, ಒಳ್ಳೆ ಜನರ ಆಗಮನ ಆಗ್ತಾಯಿದೆ. ಇವತ್ತಿಂದನೇ ಧ್ಯಾನದ ಪ್ರಾಕ್ಟೀಸ್ ಮಾಡಿ, ಮೈಂಡು ಶಾಂತ ಆಗುತ್ತೆ. ಎಲ್ಲಿಂದಾದರೂ ನಿಮ್ಗೆ ಇಷ್ಟವಾದಂತಹ ಧ್ಯಾನದ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿಕೊಂಡು ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಬೆಳಗ್ಗೆ ಎದ್ದಾಗ ಒಂದು 10 ನಿಮಿಷ ಕೇಳೋದನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಜೀವನದಲ್ಲೂ ಯಾರಾದರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವರು ಬೇಕಂತಲೇ ನಿಮ್ಮ ಜೀವನಕ್ಕೆ ಬಂದು ತೊಂದರೆ ಕೊಡ್ತಾ ಇಲ್ಲ, ನಿಮ್ಮಿಂದ ಏನೋ ಮಿಸ್ಟೇಕ್ ಆಗಿದೆ, ಅದಕ್ಕೆ ಬಂದಿದ್ದಾರೆ. ಯಾರೂ ಸುಮ್ಮ ಸುಮ್ಮನೆ ಯಾರ ಜೀವನದಲ್ಲೂ ಬರಲಿಕ್ಕಾಗಲ್ಲ. ತಾಳ್ಮೆಯಿಂದ ಇರಿ. ನಿಮ್ಮ ಜೀವನದಲ್ಲಿ ಒಳ್ಳೆಯದೇನಿದೆಯೋ ಅದರ ಮೇಲೆ ಗಮನ ತನ್ನಿ, ಅದಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿ. ನಿಮ್ಮ ಜೀವನದ ಸಣ್ಣ ಸಣ್ಣ ಖುಷಿಯ ಸಂಗತಿಗಳನ್ನು ಅಬ್ಸರ್ವ್ ಮಾಡಿ, ಅದಕ್ಕೆ ಕೃತಜ್ಞತೆ ಸಲ್ಲಿಸಿ. ಯಾಕಂದರೆ ನೀವು ಯಾವುದ್ರ ಮೇಲೆ ಫೋಕಸ್ ಮಾಡ್ತೀರೋ ಅದೇ ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಒಳ್ಳೆಯದ ಕಡೆ ಗಮನ ಹರಿಸಿ. ಅವ್ರು ನನಗೆ ಮೋಸ ಮಾಡಿದ್ರು, ನಾನು ಅವರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ. ಯಾರು ನೀವು ಪಾಠ ಕಲಿಸ್ಲಿಕ್ಕೆ? ನಿಮ್ಗೆ ಮೋಸ ಆಗಿದೆ ಅಂದರೆ ನೀವು ಪಾಠ ಕಲಿಬೇಕು. ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ, ನಿಮ್ಮ ಕರ್ಮ ಬಂದಿದೆ, ಅನುಭವಿಸಿ. ಬದಲಾಗಿ ಮೋಸ ಮಾಡ್ತೀನಿ ಅನ್ಕೋಬೇಡಿ, ಆದರೆ ಪ್ರೀತಿ ಕೊಡಿ, ಇಲ್ಲಾಂದರೆ ಸುಮ್ಮನಾಗಿ. ಮತ್ತೊಂದು ಕೆಟ್ಟ ಕರ್ಮನ ಕ್ರಿಯೇಟ್ ಮಾಡಬೇಡಿ. ಇವತ್ತಿಂದ ಪ್ರಾಮಾಣಿಕರಾಗಿರಿ. ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ನಮ್ಮ ಒಳಗಡೆನೇ ಶಕ್ತಿ ಇದೆ. ನಾವೇನು ಅದಕ್ಕೆ ಕೇಳ್ತೀವೋ ಅದೇ ನಮಗೆ ದಯಪಾಲಿಸ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಲಾ ಆಫ್ ಅಟ್ರಾಕ್ಷನ್ ಕೆಲಸ ಮಾಡಲ್ಲ, ಯಾವುದು ಮ್ಯಾನಿಫೆಸ್ಟೇಷನ್ ತಂತ್ರ ಕೆಲಸ ಮಾಡಲ್ಲ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ತುಂಬ ಪ್ರಯತ್ನ ಮಾಡಿದ್ದೆ. ಯಾವ ರೀತಿ ಪ್ರಯತ್ನ ಮಾಡಿದ್ದೆ ಅಂದರೆ, ನನಗೆ ಇಂಥದ್ದು ಬೇಕು, ಇಂಥದ್ದು ಬೇಕು ಅಂತ ನಾನು ಪ್ರಾಕ್ಟೀಸ್ ಮಾಡಿ ಬೇರೆ ಟೈಮಲ್ಲಿ ಅದು ಸಿಗಲ್ಲ, ಅದು ಹೇಗೆ ಸಿಗ್ಲಿಕ್ಕೆ ಸಾಧ್ಯ, ಅದಕ್ಕೆ ಪವರ್ ಇರಬೇಕು, ದುಡ್ಡು ಇರಬೇಕು, ಈ ರೀತಿ ಮಾತಾಡಿಕೊಂಡು ನನ್ನ ಸಮಸ್ಯೆ ಹೇಳ್ಕೊಂಡು ತಿರುಗಾಡ್ತಾ ಇದ್ದೆ. 10% ಬೇಕು ಅಂತ ಮಾಡಿ 90% ಬೇಡ, ಅದು ಸಿಗಲ್ಲ ಅಂತ ನಾವು ಯೋಚನೆ ಮಾಡ್ತಾಯಿದ್ರೆ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಯಾಕಂದರೆ ನಮ್ಮ ಒಳಗಡೆನೇ ಶಕ್ತಿ ಇದೆ. ನಾವೇನು ಕೇಳ್ತೀವಿ ಅದೇ ನಮ್ಗೆ ಸಿಗ್ತಾ ಹೋಗುತ್ತೆ. ನಮ್ಮ ತಲೆಯಲ್ಲಿ ನಾವು ನೆಗೆಟಿವಿಟಿ ತುಂಬಿಕೊಂಡು, ನೆಗೆಟಿವ್ ವಿಚಾರಗಳನ್ನು ತುಂಬಿಕೊಂಡು ಏನೇ ತಂತ್ರ ಬಳಸಿದ್ರು ಉಪಯೋಗ ಆಗಲ್ಲ. ಮೊದಲು ಮೈಂಡ್ ಶಾಂತ ಆಗಿರಬೇಕು, ಇರೋ ಸಿಚುಯೇಷನ್ನ ಒಪ್ಕೋಬೇಕು, ಸ್ವೀಕಾರ ಮಾಡಬೇಕು. ಆಗಿದ್ದು ಆಗೋಗಿದೆ, ಈಗೇನು ಬೇಕು ಅದ್ರ ಮೇಲೆ ಫೋಕಸ್ ಮಾಡಬೇಕು. ಆವಾಗ ಖಂಡಿತ ಮ್ಯಾನಿಫೆಸ್ಟ್ ಆಗುತ್ತೆ. ಏನು ಸಮಸ್ಯೆ ಇದೆ ಅದ್ರ ಬಗ್ಗೆನೇ ಹೇಳ್ತಾ ತಿರುಗಾಡಬೇಡಿ. ಸಿಕ್ಕಿದವ್ರ ಹತ್ರ ಸಮಸ್ಯೆ ಬಗ್ಗೆ ಡಿಸ್ಕಸ್ ಮಾಡಬೇಡಿ. ಶಾಂತ ಆಗಿರಿ, ಸೊಲ್ಯೂಷನ್ ಸಿಗುತ್ತೆ, ಪರಿಹಾರ ಸಿಗ್ತಾ ಹೋಗುತ್ತೆ.